ಯಕ್ಷಗಾನ ಕಲಾಭಿಮಾನಿಗಳಲ್ಲಿ ಶಿವಾನಂದ ಕೋಟ ಮಾಡುವ ವಿಜ್ಞಾಪನೆಗಳು. ಇದೇ ಬರುವ ಆಗಸ್ಟ್ ಒಂದರಿಂದ ಏಳನೇ ತಾರೀಕಿನವರೆಗೆ ನನ್ನ ಸಂಸ್ಥೆಯಾದಂಥ ನಾದಾಮೃತ ರಿ ಕೋಟ ಹಾಗೂ ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರ ಐರೋಡಿ ಇವರ ಸಹಕಾರದೊಂದಿಗೆ ಸದಾನಂದ ರಂಗಮಂಟಪ ಚೇಂಪಿ ಸಾಲಿಗ್ರಾಮ ಇಲ್ಲಿ ಒಂದು ವಾರದ ತನಕ ಯಕ್ಷಗಾನ ತಾಳಮದ್ದಲೆ ಸಪ್ತಾಹವನ್ನು ಇಟ್ಟುಕೊಂಡಿದ್ದೇವೆ. ಆ ತಾಳಮದ್ದಲೆ ಸಪ್ತಾಹಕ್ಕೆ ತಾವೆಲ್ಲರೂ ಬಂದು ತನುಮನ ಸಹಕಾರವನ್ನು ಕೊಡಬೇಕಾಗಿ ಕೇಳಿಕೊಳ್ಳುತ್ತೇವೆ. ಮೊದಲನೇ ದಿವಸ ಪ್ರಸಂಗ ಭೃಗುಶಾಪ,
ತಾಳಮದ್ದಲೆಯಲ್ಲಿ ಭಾಗವತರಾಗಿ ರಾಘವೇಂದ್ರಾಚಾರ್ಯ ಜನ್ಸಾಲೆ ಮತ್ತು ಅವರ ಬಳಗದವರು ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ತಮಾಸುರರಾಗಿ ಜಬ್ಬಾರ್ ಸುಮೋ, ದೇವೇಂದ್ರನಾಗಿ ಸುಣ್ಣಂಬಳ ವಿಶ್ವೇಶ್ವರ ಭಟ್, ಖ್ಯಾತಿ ವಾಸುದೇವರಂಗ ಭಟ್ ಮಧೂರು, ವಿಷ್ಣು ಪವನ್ ಕಿರಣಕರೆ, ಭೃಗುವಾಗಿ ಶ್ರೀ ಪೆರ್ಮುದೆ ಜಯಪ್ರಕಾಶ್ ಶೆಟ್ಟಿಯವರು ಭಾಗವಹಿಸಲಿದ್ದಾರೆ. ಇನ್ನು ಎರಡೇ ದಿನದಲ್ಲಿ
ಎರಡನೇ ದಿವಸ ತ್ರಿಶಂಕು ಚರಿತ್ರೆ ಎನ್ನುವಂಥ ಆಖ್ಯಾನವನ್ನು ಆಡಲಿಕ್ಕಿದ್ದೇವೆ.
ಎಲ್ಲ ಆಖ್ಯಾನಗಳು ಸಂಜೆ ಐದು ಗಂಟೆಯಿಂದ ಎಂಟೂವರೆ ಗಂಟೆ ರಾತ್ರಿವರೆಗೆ ನಡೀತದೆ. ಈ ತ್ರಿಶಂಕು ಚರಿತ್ರೆ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಹಿಮ್ಮೇಳದಲ್ಲಿ ತೆಂಕುತಿಟ್ಟಿನ ಖ್ಯಾತ ಭಾಗವತರಾದಂಥ ರವೀಂದ್ರ ಚಂದ್ರ ರವಿಚಂದ್ರ ಕನ್ನಡಿಕಟ್ಟೆ ಮತ್ತು ಬಳಗದವರು, ವಸಿಷ್ಠರಾಗಿ ಹಿರಣ್ಯ ವೆಂಕಟೇಶ್ ಭಟ್, ಕೌಶಿಕರಾಗಿ ಸುಣ್ಣಂಬಳ ವಿಶ್ವೇಶ್ವರ ಭಟ್, ತ್ರಿಶಂಕುವಾಗಿ ಸರ್ಪಂಗಳ ಈಶ್ವರ ಭಟ್, ವಾಸಿಷ್ಠನಾಗಿ ಸತೀಶ್ ಶೆಟ್ಟಿ ಮೂಡ್ಬೆಗೆ, ದೇವೇಂದ್ರನಾಗಿ ಶ್ರೀ ಹರೀಶ ಬೋಳಂತಿ ಮೊಗರು. ಇನ್ನು ಮೂರನೇ ದಿನದಲ್ಲಿ
ಮೂರನೇ ದಿವಸದಲ್ಲಿ ಕಚದೇವಯಾನಿ ಎನ್ನುವಂಥ ಪ್ರಸಂಗವನ್ನು ಆಡಿ ತೋರಿಸಲಿಕ್ಕಿದ್ದೇವೆ.
ಹಿಮ್ಮೇಳದಲ್ಲಿ ಲಂಬೋದರ ಹೆಗಡೆ ಮತ್ತು ಬಳಗದವರು ಭಾಗವಹಿಸ್ತಾ ಇದ್ದಾರೆ. ಕಚನಾಗಿ ವಾಟೆಪಡ್ಪು ವಿಷ್ಣು ಶರ್ಮಾ, ದೇವಯಾನಿಯಾಗಿ ಶ್ರೀ ಪ್ರಸಾದ ಭಟ್ಕಳ, ಶುಕ್ರಾಚಾರ್ಯರಾಗಿ ಶ್ರೀ ರಾಧಾಕೃಷ್ಣ ಕಲ್ಚಾರ್, ವೃಷಪರ್ವನಾಗಿ ಶ್ರೀರಮಣ ಆಚಾರ್ಯ ಕಾರ್ಕಳ ಇವರು ಭಾಗವಹಿಸಿ ನಿಮ್ಮನ್ನು ಸಂತೋಷಗೊಳಿಸಲಿಕ್ಕಿದ್ದಾರೆ. ಹಾಗೆ ನಾಲ್ಕನೇ ದಿನದಲ್ಲಿ
ನಾಲ್ಕನೇ ದಿವಸ ಸುದರ್ಶನ ವಿಜಯ ಎನ್ನುವಂಥ ಆಖ್ಯಾನವನ್ನು ಆಡಿ ತೋರಿಸಲಿಕ್ಕಿದ್ದೇವೆ.
ಈ ಕಥಾನಕದಲ್ಲಿ ಹಿಮ್ಮೇಳದಲ್ಲಿ ಖ್ಯಾತ ಭಾಗವತರಾದಂಥ ಪುತ್ತಿಗೆ ರಘುರಾಮ ಹೊಳ್ಳ ಮತ್ತು ಬಳಗದವರು ಭಾಗವಹಿಸ್ತಾರೆ. ವಿಷ್ಣುವಾಗಿ ರಾಧಾಕೃಷ್ಣ ಕಲ್ಚಾರ್, ಲಕ್ಷ್ಮಿಯಾಗಿ ವಾದಿರಾಜ ಕಲ್ಲೂರಾಯ, ಸುದರ್ಶನಾಗಿ ವಿಷ್ಣು ಶರ್ಮಾ ವಾಟೆಪಡ್ಪು, ಶು ಶತ ಶತ್ರು ಪ್ರಸೂದನಾಗಿ ಆರ್ಗೋಡ್ ಮೋಹನ್ ದಾಸ್ ಶೆಣೈಯವರು. ಅಂತೆಯೇ ಐದನೇ ದಿನದಲ್ಲಿ
ಐದನೇ ದಿವಸ ಸೀತಾವಿಯೋಗ ಎನ್ನುವಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ.
ಈ ಕಥಾನಕದ ಹಿಮ್ಮೇಳದಲ್ಲಿ ಶಂಕರ ಪೈ ನೇರಳಕಟ್ಟೆ ಮತ್ತು ಬಳಗದವರು ಭಾಗವಹಿಸ್ತಾರೆ. ಸೀತೆಯಾಗಿ ಶಶಿಕಾಂತ್ ಶೆಟ್ಟಿ ಕಾರ್ಕಳ, ರಾಮನಾಗಿ ಶಂಭು ಶರ್ಮಾ ವಿಟ್ಲ, ಲಕ್ಷ್ಮಣನಾಗಿ ಪೂಕಳ ಲಕ್ಷ್ಮೀನಾರಾಯಣ ಭಟ್ಟ, ಭದ್ರನಾಗಿ ನೀರ್ಜಡ್ಡು ಚಂದ್ರಕುಲಾಲ್, ವಾಲ್ಮೀಕಿಯಾಗಿ ಆದಿತ್ಯ ಹೆಗಡೆ ಯಡೂರು. ಇನ್ನು ಆರನೇ ದಿನ ಕಾರ್ಯಕ್ರಮವು
ಆರನೇ ದಿವಸ ವಾಮನ ಚರಿತ್ರೆ ಎನ್ನುವ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ.
ಈ ಕಾರ್ಯಕ್ರಮದ ಹಿಮ್ಮೇಳದಲ್ಲಿ ಸೃಜನ್ ಗಣೇಶ್ ಹೆಗಡೆ ಮತ್ತು ಬಳಗದವರು ಭಾಗವಹಿಸ್ತಾರೆ. ವಾಮನನಾಗಿ ಜಿ ಎಲ್ ಹೆಗಡೆ ಕುಮಟಾ, ಬಲಿಯಾಗಿ ಉಜಿರೆ ಅಶೋಕ್ ಭಟ್ಟ, ಶುಕ್ರಾಚಾರ್ಯರಾಗಿ ಶ್ರೀ ಶಂಭು ಶರ್ಮಾ ವಿಟ್ಲ ಇವರು ಭಾಗವಹಿಸುತ್ತಿದ್ದಾರೆ. ಹಾಗೆಯೇ ಕೊನೆಯ ದಿನ ಸಮಾರೋಪದ ದಿನದ ಪ್ರಸಂಗ
ಧರ್ಮಾಂಗದ ದಿಗ್ವಿಜಯ ಎನ್ನುವಂಥ ಕಥಾನಕವನ್ನು ಮಾಡಲಿಕ್ಕಿದ್ದೇವೆ.
ಹಿಮ್ಮೇಳದಲ್ಲಿ ಉದಯ್ ಕುಮಾರ್ ಹೊಸಾಳ ಮತ್ತು ಬಳಗದವರು ಭಾಗವಹಿಸ್ತಾರೆ. ಧರ್ಮಾಂಗದನಾಗಿ ಶ್ರೀ ಪ್ರದೀಪ್ ಸಾಮಗ, ಭರತನಾಗಿ ಮೋಹನ್ ಹೆಗಡೆ ಹೆರವಟ್ಟ, ಬಲಿಯಲ್ಲಿ ಆದಿಶ್ ಸದಾಶಿವ ಆಳ್ವ ತಲಪಾಡಿ, ವಿಷ್ಣುವಾಗಿ ಜನಾರ್ದನ್ ಮೂಡಂಗಾರವರು ಭಾಗವಹಿಸ್ತಾ ಇದ್ದಾರೆ. ಪ್ರಥಮ ದಿನ ನಮ್ಮ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮ್ಮ ಆನಂದ ಕುಂದರವರು ದೀಪ ಬೆಳಗಿಸುವುದರ ಮೂಲಕ ಅದನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ನಮ್ಮ ಗುರು ನರಸಿಂಹ ದೇವಸ್ಥಾನದ ಅಧ್ಯಕ್ಷರಾದಂಥ ಸೀತಾರಾಮ ಕಾರಂತರವರು, ಹಾಗೆ ಕರ್ನಾಟಕ ಬ್ಯಾಂಕಿನ ಚೀಫ್ ಮ್ಯಾನೇಜರ್ ಆದಂಥ ವಿಷ್ಣುಮೂರ್ತಿ ಉಪಾಧ್ಯಾಯರು, ಕಲ್ಕೂರ ಪ್ರತಿಷ್ಠಾನದ ಪ್ರದೀಪ್ ಕುಮಾರ್ ಕಲ್ಕೂರವರು, ಹಾಗೆ ಮಂಗಳೂರಿನ ಎಚ್ ಜನಾರ್ದನ್ ಹಂದೆ, ಹಾಗೆ ಕುಂದಾಪುರ ಆದರ್ಶ ಆಸ್ಪತ್ರೆಯ ಆದರ್ಶ ಹೆಬ್ಬಾರವರು ಭಾಗವಹಿಸ್ತಾರೆ. ಸಮಾರೋಪ ಸಮಾರಂಭದಲ್ಲಿ ಆನಂದ ಕುಂದರರ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಈ ಸಮಾರಂಭದಲ್ಲಿ ನಮ್ಮ ಮೇಳದ ಯಜಮಾನರಾದಂಥ ಶ್ರೀ ಕಿಶನ್ ಕುಮಾರ್ ಹೆಗಡೆ ಹಾಗೂ ಗುರು ನರಸಿಂಹ ದೇವಸ್ಥಾನದ ನಿಕಟಪೂರ್ವ ಅಧ್ಯಕ್ಷರಾದಂಥ ಅನಂತ ಪದ್ಮನಾಭ ಐತಾಳ್ ಹಾಗೂ ಕಲಾಕೇಂದ್ರದ ಕಾರ್ಯದರ್ಶಿಯಾದಂಥ ರಾಜಶೇಖರ ಹೆಬ್ಬಾರ್ ಹಾಗೂ ನಿವೃತ್ತ ಮಹಾಪ್ರಬಂಧಕರಾದಂಥ ಭುವನಪ್ರಸಾದ ಹೆಗಡೆಯವರು ಭಾಗವಹಿಸಿ ನಮ್ಮನ್ನು ನಿಮ್ಮನ್ನು ಸಂತೋಷಗೊಳಿಸಲಿಕ್ಕಿದ್ದಾರೆ.
ಈ ಎಲ್ಲ ಕಾರ್ಯಕ್ರಮಗಳಿಗೂ ತಾವುಗಳು ಬಂದು ನನ್ನನ್ನು ಹರಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಬನ್ನಿ, ಸಹಕರಿಸಿ.